Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ದಿನದಲ್ಲಿ ಒಂದು ಸಮಸ್ಯೆಯೂ ನಿಮ್ಮತ್ತ ಸುಳಿಯದೇ ಇದ್ದರೆ ನೀವು ತಪ್ಪು ದಾರಿಯಲ್ಲಿ ನಡೆಯುತ್ತಿರುವಿರಿ ಎಂದರ್ಥ. ಅದರಿಂದ ತಪ್ಪು ದಾರಿಯಲ್ಲಿ ಯಾರು ನಡೆಯಲ್ವೋ ಅವ್ರಿಗೆ ಸಮಸ್ಯೆ ಇದ್ದೇ ಇರುತ್ತೆ. ಯಾರು ತಪ್ಪು ದಾರಿಯಲ್ಲಿ ನಡೀತಿದ್ದಾರೋ ಅವ್ರಿಗೆ ಸಮಸ್ಯೆನೇ ಇರಲ್ಲ. ಅದರಿಂದ ಅವಾಗಲೇ ಅರ್ಥ ಮಾಡ್ಕೋಬೇಕು ನಾವು. ಸಮಸ್ಯೆ ಇಲ್ಲ ಅಂದರೆ ತಪ್ಪು ದಾರಿನಲ್ಲಿ ಹೋಗ್ತಾ ಇದ್ದೀವಿ ಅಂತ, ಸಮಸ್ಯೆ ಇದೆ ಅಂದರೆ ಕರೆಕ್ಟಾದ ದಾರಿಲಿ ಹೋಗ್ತಾ ಇದ್ದೀವಿ ಅಂತ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಕಾಶಿಗೆ ಹೋದರೆ ಏನಾದರೂ ಒಂದು ಬಿಡಬೇಕು ಅನ್ನೋದಿದೆ. ಯಾಕೆ, ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಕಾಶಿ ವಿಶ್ವನಾಥನ ದರ್ಶನಕ್ಕೆ ಪ್ರವಾಸಕ್ಕೆ ಹೋದರೆ ತರಕಾರಿಯೋ ಅಥವಾ ಹಣ್ಣನ್ನೋ ತ್ಯಾಗ ಮಾಡಬೇಕು ಎಂದು ಅನಾದಿ ಕಾಲದಿಂದಲೂ ಹೇಳುತ್ತಾ ಬಂದಿದ್ದಾರೆ. ಸರಿಯಾದ ಅರ್ಥ ತಿಳಿಯದೆ ನಾವು ತಪ್ಪಾಗಿ ತಿಳಿದಿದ್ದೇವೆ. ಈಗ ತಿಳಿಯುವ ವೇಳೆಗೆ ಅಲ್ಲಿಗೆ ಹೋಗುವ ಶಕ್ತಿಯೇ ಕುಂದಿದೆ. ಅದರ ನಿಜಾರ್ಥವೂ ಇಂತಿದೆ. ಕಾಶಿಗೆ ಹೋದಾಗ ಕಾಯನ್ನು ಫಲವನ್ನು ಬಿಡಬೇಕು ಎಂದು ನಮ್ಮ ಹಿರಿಯರು ಏಕೆ ಹೇಳುತ್ತಾರೆ, ಅದರ ಧರ್ಮವೇನು ಅಂದರೆ, ಹಾಗೆ ಅಧ್ಯಯನ ಮಾಡಿದರೆ ನಮ್ಮ ಶಾಸ್ತ್ರಗಳಲ್ಲಿ ಅಂದರೆ ವೇದ, ಉಪನಿಷತ್ತು, ಪುರಾಣ, ಸ್ಮೃತಿಗಳಲ್ಲಿ ಎಲ್ಲ ಈ ಸಂಗತಿ ಅಂದರೆ ಒಂದು ಕಾಯನ್ನು ಮತ್ತು ಒಂದು ಹಣ್ಣನ್ನು ಬಿಡಬೇಕು ಎಂಬುದು ಹೇಳಿಲ್ಲವಲ್ಲ ಎಂಬುದನ್ನು ಕಂಡುಕೊಂಡೆವು ನಾವು. ಶಾಸ್ತ್ರವು ಹೇಳಿದ ವಿಷಯವು ಅದು ಭಾಷೆಯಲ್ಲಿ ತಿರುಚಿ ಆದ ಪ್ರಮಾದ ನೋಡಿ ಹೀಗಿದೆ. ಕಾಶಿ ಕ್ಷೇತ್ರದ ವಿಷಯದಲ್ಲಿ ಶಾಸ್ತ್ರಗಳು ಹೇಳುತ್ತಿರುವುದು, ಕಾಶಿ ಕ್ಷೇತ್ರಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿ ಅಲ್ಲಿ ಅಂದರೆ ಆ ಗಂಗೆಯಲ್ಲಿ ಯಾವುದೇ ಕಾಯಾಪೇಕ್ಷೆ ಮತ್ತು ಫಲಾಪೇಕ್ಷೆಯನ್ನು ಬಯಸದೆ ತ್ಯಾಗ ಮಾಡಿ ಅಂದರೆ ತೊರೆದು ನಂತರ ಭಕ್ತಿಯಿಂದ ವಿಶ್ವನಾಥನ ದರ್ಶನ ಮಾಡಬೇಕು ಎಂದು. ನೋಡಿ ಎಷ್ಟು ಚೆನ್ನಾಗಿದೆ. ಕಾಶಿ ಕ್ಷೇತ್ರಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿ ಅಲ್ಲಿ ಅಂದರೆ ಗಂಗೆಯಲ್ಲಿ ಯಾವುದೇ ಕಾಯಾಪೇಕ್ಷೆ ಮತ್ತು ಫಲಾಪೇಕ್ಷೆ ಬಯಸದೆ ತ್ಯಾಗ ಮಾಡಿ ಅಂದರೆ ತೊರೆದು ನಂತರ ಭಕ್ತಿಯಿಂದ ವಿಶ್ವನಾಥ ದರ್ಶನ ಮಾಡಬೇಕು ಅಂತ ಇರೋದು. ಇಲ್ಲಿ ಕಾಯಾಪೇಕ್ಷೆ ಅಂತರ ತನ್ನ ಅಥವಾ ಇತರರ ದೇಹದ ಮೇಲಿನ ಅಪೇಕ್ಷೆ ಹಾಗೂ ಫಲಾಪೇಕ್ಷೆ ಅಂದರೆ ಮಾಡಿದ ಕರ್ಮಗಳಿಂದ ಉಂಟಾಗುವ ಫಲಗಳ ಅಪೇಕ್ಷೆ ಬಿಡಬೇಕು ಎಂದು ಶಾಸ್ತ್ರ ಹೇಳುತ್ತೆ. ಇವೆರಡನ್ನು ಮಾಡಿದ ಕ್ಷಣವೇ ಜೀವನ ಶಕ್ತಿಯು ಜೀವನ್ಮುಕ್ತಿಯು ದೊರೆಯುವುದು ನಿಶ್ಚಿತವಾಗುವುದು. ಆಗ ಮಹಾ ಸ್ಮಶಾನವಾದ ಕಾಶಿಯು ಕಾಶಿ ವಿಶ್ವನಾಥ ದರ್ಶನದಿಂದ ನಿಜ ಫಲವು ಸಿಗುವುದು ಅಂತ ಹೇಳ್ತಾರೆ. ಕಾಲ ಕಳೆದಂತೆ ಈ ಶಾಸ್ತ್ರವಚನವನ್ನು ಅಪಭ್ರಂಶಗೊಂಡು ಅಂದರೆ ಭ್ರಷ್ಟಗೊಂಡು ಕಾಶಿಗೆ ಹೋದಾಗ ಒಂದು ಕಾಯಿ ಅಂದರೆ ತರಕಾರಿಯನ್ನು ಮತ್ತು ಒಂದು ಫಲ ಅಂದರೆ ಯಾವುದೋ ಇಷ್ಟದ ತಿಂಡಿಯನ್ನು, ಹಣ್ಣನ್ನೋ ಒಣ ಹಣ್ಣನ್ನೋ ಬಿಡುವುದು ಸಂಪ್ರದಾಯಿಕ ಆಯಿತು. ಇದು ಸುಲಭದ ಸಾಧ್ಯವಾದ್ದರಿಂದ ಜನರೆಲ್ಲ ಇದನ್ನು ಪುರಸ್ಕರಿಸಿದರು. ಕಾಯ ಅಪೇಕ್ಷೆ ಅಂದರೆ ಶರೀರದ ಬಯಕೆಗಳನ್ನು ಮತ್ತು ಫಲ ಅಂದರೆ ಕರ್ಮಫಲಗಳ ಬಯಕೆ ಬಿಡುವುದು ಎಷ್ಟು ಕಷ್ಟ ಎಂಬುದು ಎಲ್ಲರಿಗೂ ನಮಗೆ ಗೊತ್ತಿದೆ ಅಲ್ವಾ? ಅದರಿಂದ ನಾವು ಏನು ಮಾಡಿದ್ದೀವಿ ಈಗ? ಒಂದು ಕಾಯೋ ಯಾವುದೋ ಒಂದು ಅದನ್ನು ಯಾವುದು ನಮಗೆ ಬೇಡದ್ದು ಬಿಟ್ಬಿಡ್ತೀವಿ. ಒಂದು ಹಣ್ಣು ಬಿಡು ಅಂದರೆ ನಮಗೆ ಸೇರದೇ ಇರೋದನ್ನು ಬಿಟ್ಬಿಡ್ತೀವಿ. ಒಂದು ತಿಂಡಿ ಬಿಡಿ ಅಂದರೆ, ಸಿಹಿ ಬಿಡು ಅಂದರೆ ನಮ್ಗೆ ಯಾವ್ದು ಬೇಡವೋ ಅದನ್ನು ಬಿಟ್ಬಿಡ್ತೀವಿ. ಹಾಗೆ ನಾವು ಆ ತಿಂಡಿ ಬಿಡೋದಲ್ಲ, ಹಣ್ಣು ಬಿಡೋದಲ್ಲ, ಊಟ ಬಿಡೋದಲ್ಲ, ನಮ್ಮ ಕೆಟ್ಟದ್ದನ್ನು, ಏನೇ ಕೆಟ್ಟದ್ದಿದ್ರೂ ಅಲ್ಲಿ ನೀನು ಬಿಟ್ಬಿಡು, ಇನ್ನು ಕೆಟ್ಟದ್ದನ್ನು ಮುಂದೆ ಮಾಡೋಕ್ಕೆ ಹೋಗಬೇಡ. ಇಷ್ಟು ದಿನ ನಾವು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಾಯ್ತಾ ಎಲ್ಲ ಮಾಡಿಬಿಟ್ಟಿದ್ವಿ. ಅಪೇಕ್ಷೆ, ಒಳ್ಳೆ ಅಪೇಕ್ಷೆ ಬಯಸಬೇಕು, ಕೆಟ್ಟ ಬಯಕೆ ನಮಗಿರಬಾರ್ದು ಅನ್ನೋದನ್ನು ಇಲ್ಲಿ ತಿಳಿಸತ್ತೆ, ಗೊತ್ತಾಯ್ತಾ? ನಾವು ಅದರಿಂದ ನಾವು ಕಾಶಿಗೆ ಹೋದಾಗ ಒಂದು ಹಣ್ಣು ಬಿಟ್ಬಿಟ್ಟು, ಒಂದು ಊಟ ಬಿಟ್ಬಿಟ್ಟು, ಒಂದು ತಿಂಡಿ ಬಿಟ್ಬಿಟ್ಟು ಅನ್ನೋದಲ್ಲ, ನಮ್ಮ ಕೆಟ್ಟದ್ದನ್ನು ಬಿಟ್ಬಿಟ್ಟು ಬನ್ನಿ ಅಂತ ತಿಳಿಸತ್ತೆ. ಇವತ್ತಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 25/9/2025 ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಆಶ್ವಯುಜ ಮಾಸ, ಶರದೃತು, ಶುಕ್ಲಪಕ್ಷ, ತಿಥಿ ಚೌತಿ, ಬೆಳಗಿನ ಜಾವ 5:57, ನಕ್ಷತ್ರ ಸ್ವಾತಿ, ಸಾಯಂಕಾಲ 5:14, ಮಳೆ ಉತ್ತರಾಭಾದ್ರ 4ನೇ ಪಾದ, ರಾಹುಕಾಲ 1:45ರಿಂದ 3:26, ಗುಳಿಕ ಕಾಲ 9:13ರಿಂದ 10:44, ಯಮನ್ ಕಾಲ 6:12ರಿಂದ 7:42. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿದ್ರು ಅವ್ರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಕಡೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.